ರಾಣಿನೇ ದೊಡ್ಡ ಟೆರರಿಸ್ಟ್ ಮೇಡಮ್. ಅವಳ ಹತ್ರ ಎರಡು ಬಾಂಬ್ ಒಂದ್ ಗನ್ನಿದೆ.
ಸರ್, ನೀವು ರಾಣಿ ಅಲ್ವಾ? ಅಯ್ಯೋ ಥೂ, ರಾಜ ರಾಣಿ ಅಲ್ಲಲ್ಲ, ರಾಜ ಥೂ ಅಲ್ಲ ರಾಣಿ, ರಾಜನ ರಾಣಿನ ಸರ್ ನೀವು?
ಕನ್ಫ್ಯೂಸ್ ಆಗ್ತಿದೆಯಲ್ಲ? Don't worry, ತುಂಬಾ ಕನ್ಫ್ಯೂಸ್ ಆಗ್ಬೇಡಿ. ನಿಮಗೂ ಕನ್ಫ್ಯೂಸ್ ಆಗ್ತಿದೆ ಅನ್ನೋದಾದ್ರೆ 7ನೇ ತಾರೀಕು ಫೆಬ್ರವರಿ ಹತ್ತಿರದ ಚಿತ್ರಮಂದಿರಕ್ಕೆ ಹೋದ್ರೆ ಕನ್ಫ್ಯೂಷನ್ ದೂರ ಆಗುತ್ತೆ. ರಾಜನ ನಾನು, ರಾಣಿನ, ಎರಡೂ ನಾನೇ.
ಅಂದಂಗೆ ನಿಮ್ಮ ಹೆಸರೇನಂದ್ರಿ?
ರಾಣಿ ಸರ್.
ಕನ್ನಡದ ದಿಗ್ಗಜರೆಲ್ಲ ಈ ತರ ತುಂಬಾ ತುಂಬಾ ರೋಲ್ಸ್ ಮಾಡಿದ್ದಾರೆ. ನಮ್ ಶರಣ್ ಸರ್ ರೀಸೆಂಟ್ ಆಗಿ ಮಾಡಿರೋದು ನಾವೆಲ್ಲ ನೋಡಿದೀವಿ, ಜಯಲಲಿತಾ. ಹಾಗೇನೆ ಅದು ಬಿಟ್ರೆ ನಮ್ಮ ಇಂಡಸ್ಟ್ರಿಲಿರುವಂತಹ ಎಲ್ಲ ಮೇರು ಕಲಾವಿದರು ಈ ತರದ ಒಂದು ರೋಲ್ ಒಂದ್ ಝಲಕ್ ಮಾಡಿದ್ದಾರೆ.
ಸರ್
ಸೊ ಈ ತರದ ಒಂದು ಪಾತ್ರ ಮಾಡ್ಬೇಕು ಅಂದಾಗ ನನಗೆ ತುಂಬಾ ಖುಷಿ ಆಯ್ತು. ವೆರಿ ಚಾಲೆಂಜಿಂಗ್ ರೋಲ್ ಅಂತಾನು ಅನಿಸ್ತು. ತಕ್ಕ ಮಟ್ಟಿಗೆ ಮಾಡಿದೀನಿ ಅನ್ನೋ ಆಸೆ ಇದೆ. ನೀವೆಲ್ಲರೂ ಸಿನಿಮಾ ಹಾಲಿಗೆ ಹೋಗಿ ನೋಡಿ ಹೇಳ್ಬೇಕು.
ಇಲ್ಲ ಸರ್, ತುಂಬಾ ಅದ್ಭುತವಾಗಿ ಮಾಡಿದೀರಾ. ನಾವು ನೋಡಿ ನನಗ್ ಶಾಕ್ ಆಯ್ತು. ನಿಮ್ನ ಸೀರಿಯಲ್ ಅಲ್ಲಿ ನೋಡ್ತಿದ್ವಿ, ಬೇರೆ ಸಿನಿಮಾಗಳಲ್ಲಿ ನೋಡ್ತಿದ್ವಿ. ಪಟ್ ಅಂತ ನೋಡಿದ ತಕ್ಷಣ ನಿಮ್ಗೆ ಏನ್ ಕರಿಬೇಕು, ರಾಣಿ ಕರಿಯೋದ ರಾಜ ಕರಿಯೋದ, ಎರಡೂ ಪಾತ್ರ ತುಂಬಾ ಅದ್ಭುತವಾಗಿ ಮಾಡಿದೀರಾ ಸರ್.
Thank you, thank you so much.
ಖಂಡಿತವಾಗ್ಲೂ ಎಲ್ರು ಕೂಡ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಸರ್. ಸಿನಿಮಾ ಸರ್ ಓಕೆ, ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ ಹೇಳ್ಕೋಬೋದಾ ಸರ್? ಏನಾದ್ರು ಡಿಫಿಕಲ್ಟೀಸ್ ಹೇಗಿತ್ತು ಶೂಟಿಂಗ್ ಟೈಮಲ್ಲಿ ಅಂತ?
ವೆರಿ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಒಂದು ಹೆಣ್ಣು ಮಗುನ ನೀವು ಸುಂದರವಾಗಿ ಕಾಣಿಸ್ಕೋಬೇಕು ಅಂದ್ರೆ ಪ್ರಾಯಶಃ 20 ನಿಮಿಷ 40 ನಿಮಿಷ ಬೇಕಾಗಬಹುದು. ಒಬ್ಬ ಗಂಡಸನ್ನ ಹೆಂಗಸಾಗಿ ತೋರಿಸ್ಬೇಕು ಅಂದ್ರೆ ಮಿನಿಮಮ್ 4ರಿಂದ 6 ಗಂಟೆ ಕಾಲ ಆಗೋದು. ಸೊ 8 ಗಂಟೆಗೆ ನಾವು ಶುರು ಮಾಡಬೇಕು ಶೂಟಿಂಗ್ ಅನ್ನೋದಾದ್ರೆ ನಾವು 2:30 3 ಗಂಟೆಗೆ ಸೆಟ್ ತಲುಪ್ತಾ ಇದ್ವಿ. ಸೊ ಅಷ್ಟೊಂದು ಟಿಂಕರಿಂಗ್ ಪೇಂಟಿಂಗ್ ಆದ್ಮೇಲೆ ಎಂಟರ್ ಆದ್ರೆ ಒಂದು 2 ಗಂಟೆ ಮಧ್ಯಾಹ್ನ ಅಷ್ಟೊತ್ತಿಗೆ ಮತ್ತೆ ಡೈರೆಕ್ಟರ್ ಮುಖ ಬಾಡೋಗಿರೋದು. ಯಾಕೆಂತಂದ್ರೆ ನನ್ನ ಮೂಗಿನ ಕೆಳಗಡೆ ಮೀಸೆ ಬೆಳೆದ್ಬಿಡೋದು. ಸೊ ಮತ್ತೆ ಉಳಿಸ್ಬೇಕು, ಮತ್ತೆ ಟಿಂಕರಿಂಗ್ ಪೇಂಟಿಂಗ್ ಮಾಡ್ಬೇಕು. ಸೊ I think ಅದರದ್ದೇ ಚಾಲೆಂಜಸ್ ಇದೆ. ಅಂಡ್ I think ಒಂದು ಹೆಣ್ಣಿನ ಪಾತ್ರ ಮಾಡುವಾಗ the costume is very important.
Yes sir.
So ವಸ್ತ್ರವಿನ್ಯಾಸ ಮಾಡೋದ್ರಲ್ಲಿ it's not easy, ಯಾಕಂದ್ರೆ ಎಲ್ಲದನ್ನೂ ಕಸ್ಟಮೈಸ್ ಮಾಡಬೇಕು, ನಮ್ಮ ಸೈಜಿಗೆ ಏನೂ ಸಿಗಲ್ಲ.
ಅಲ್ಲ, ಸಿನಿಮಾ ನೋಡಿದ್ಮೇಲೆ ನನಗೆ ಒಂದು ಪರ್ಸನಲಿ ನಿಮ್ಮ ಮೇಲೆ CrushI ಆಗೋಯ್ತು sir.
Thank you bro, thank you so much.
Thank you sir.
I this is a big win. Mister Rani ಸಿನಿಮಾಗಿದ್ದೊಂದು ದೊಡ್ಡ ಗೆಲುವು ಅಂತ ನಂಗೆ ಅನ್ಸುತ್ತೆ. ಇಡೀ ಟೀಮ್ ತುಂಬಾ ಪರಿಶ್ರಮ ಪಟ್ಟು, ಅಂದ್ರೆ ತುಂಬಾ ಇಷ್ಟಪಟ್ಟು, ಸ್ವಲ್ಪ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದೀವಿ.
Yes sir.
ಜನರ ಮನಸ್ಸಿಗೆ ಮುಟ್ಟಬೇಕು ಅಂತ ನಮ್ಮ ಆಸೆ. ಜಯಂತನಿಗೆ ನೀವೇನ್ ಪ್ರೀತಿ ತೋರಿಸಿದಿರಿ, ದಯವಿಟ್ಟು ಅದೇ ಪ್ರೀತಿನ ಮಿಸ್ಟರ್ ರಾಣಿ ಸಿನಿಮಾಗೂ ತೋರಿಸಿ. ನಿಮ್ಗೆಲ್ಲ ಕಚ್ಚುಮುಳಿ ಕೊಟ್ಟು ನಗಿಸ್ತೀವಿ ಅನ್ನೋ ಭರವಸೆ ನನಗಿದೆ. ಸೊ ಸಿನಿಮಾ ಹಾಲ್ ಇಂದ ಹೊರಗೆ ಹೋಗ್ತಾ ಹೋಗ್ತಾ ನೀವು ನಗ್ನಕೊಂಡು ಹೋಗ್ತೀರಿ ಅನ್ನೋ ಗ್ಯಾರಂಟಿ ನಿಮ್ದು.
ಓಕೆ ಸರ್. ಸರ್ ಹೇಗಿದೆ ಸರ್ ರೆಸ್ಪಾನ್ಸ್? ನೀವು ನೋಡಿದ್ರೆ ಖುಷಿ ಆಗುತ್ತೆ.
ತುಂಬಾ ಚೆನ್ನಾಗಿದೆ. ನಾವಾಗ್ಲೇ ಸಾಕಷ್ಟು ಕಡೆ ರಿಲೀಸ್ ಮಾಡಿದೀವಿ ಕರ್ನಾಟಕದಾದ್ಯಂತ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ರಿಲೀಸ್ ಮಾಡಿದೀವಿ. ನಮ್ಮ ಸಿಟಿಗಳು ಅಂದ್ರೆ ಮೈಸೂರಾಗ್ಲಿ, ತುಮಕೂರಾಗ್ಲಿ, ದಾವಣಗೆರೆ, ಶಿವಮೊಗ್ಗ, ಈ ತರ ಬೇರೆ ಬೇರೆ ಕಡೆನೂ ನಾವು ರಿಲೀಸ್ ಮಾಡಿದೀವಿ. ಎಲ್ಲ ಕಡೆಯಿಂದ ರೆಸ್ಪಾನ್ಸ್ ಬರ್ತಿರೋದೇನು ಅಂದ್ರೆ ನಾವು ತುಂಬಾ ತುಂಬಾ ನಕ್ಕು ಹೊರಗೆ ಬರ್ತಾ ಇದೀವಿ. ಅಂದ್ರೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿ ಕೂತು ನೋಡುವಂತ ಸಿನಿಮಾ ಅಂತಾನೂ ಜನ ಹೇಳ್ತಾರೆ.
ಎಸ್ ಸರ್, ಹೌದು, ಖಂಡಿತ. ತುಂಬಾ ಟೈಮ್ ಆದ್ಮೇಲೆ ಈ ತರ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಸಿಕ್ಕಿತ್ತು ಸರ್ ನಮ್ಗೆ.
ಅಂದ್ರೆ ತುಂಬಾ ಸೀರಿಯಸ್ ಸಿನಿಮಾ, ಇನ್ವೆಸ್ಟಿಗೇಟಿವ್ ಇದಾಗಿರ್ಬೋದು, ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಆಗಿರ್ಬೋದು, ಇದು ಜಾಸ್ತಿ ಇವಾಗ ಬರ್ತಾ ಇದೆ ನೋಡ್ದಂಗೆ.
ಹೌದು ಸರ್, ಹೌದು.
ನಮ್ಮ ಮಿಸ್ಟರ್ ರಾಣಿ ಸಿನಿಮಾದಲ್ಲಿ ಆ ಎಲಿಮೆಂಟ್ಸ್ ಎಲ್ಲಾನು ಇದೆ. ಅಂದ್ರೆ there is romance, there is comedy, there is definitely lot of sentiment, but most interestingly situational comedy ಈ ಥರದ್ದು ತುಂಬಾ ಕಮ್ಮಿ.
ಹೌದು ಸರ್.
ನೀವೊಂದು 20 ವರ್ಷ ಹಿಂದೆ ಹೋದ್ರೆ ಎಲ್ಲಾ ಫಿಲ್ಮಲ್ಲೂ ಒಂದು ಕಾಮಿಡಿ ಟ್ರ್ಯಾಕ್ ಅಂತ ಇರೋದು,
ಹೌದು ಸರ್, ಹೌದು. ಸ್ಟಾರ್ಟಿಂಗ್ ಇಂದ ಎಂಡ್ ಗಂಟ ಅದು ಮಜಾ ಕೊಡೋದು.
ಒಂದ್ ಸೆಪರೇಟ್ ಕಾಮಿಡಿ ಟ್ರ್ಯಾಕ್ ಆಗ್ಬಿಟ್ಟಿರೋದು.
ಹೌದು.
ಆಮೇಲೆ ಮೋರ್ ರಿಯಲಿಸ್ಟಿಕ್ ಸಿನಿಮಾ ಮಾಡ್ದಂಗೆ ಮಾಡ್ದಂಗೆ ಒಬ್ಬ ಹೀರೋನೇ ಕಾಮಿಡಿ ಪಾತ್ರನೂ ಮಾಡ್ಕೊಂಡ್ ಬರೋ ತರ ಆಯ್ತು.
ಹೌದು sir.
Ananth Nag sir is very famous for ಅವರು ಇದೊಂದು ಜರ್ನಿನ ಚೇಂಜ್ ಮಾಡಿದ್ರು ನಮ್ಮ ಇಂಡಸ್ಟ್ರಿನಲ್ಲಿ.
ಕರೆಕ್ಟ್ ಸರ್.
ಸೊ ಇದು ಎಲ್ಲಾ ತರದ ಎಕ್ಸ್ಪೆರಿಮೆಂಟ್ಸ್ ಇದೆ ಈ ಸಿನಿಮಾದಲ್ಲಿ. ಶ್ರೀವತ್ಸ ಎಲ್ಲರಿಗೂ ಗೊತ್ತು, ಡೇರ್ ಡೆವಿಲ್ ಮುಸ್ತಫಾ ಮತ್ತೆ ಹಾಸ್ಟೆಲ್ ಹುಡುಗರು, ಯುವ ಎಲ್ಲದರಲ್ಲೂ ಮಾಡಿದ್ದಾನೆ, ಆತನು ಪಾತ್ರ ಮಾಡಿದ್ದಾನೆ.
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹೌದು ಸರ್, ಹೌದು. ಯುವರತ್ನ ತುಂಬಾ ಮಾಡಿದ್ದಾರೆ.
ಲಕ್ಷ್ಮೀ ಕರಂತ್ ಅಂತ ಅವ್ರು ಮಾಡಿದ್ದಾರೆ. ಹಾಗೆ ಈ ಚಿತ್ರವನ್ನ ಬರೆದು ನಿರ್ದೇಶಿಸಿದವರು ಮಧುಚಂದ್ರ ಅಂತ, ಅವರು ಇದರಲ್ಲಿ ಒಂದು ಡೈರೆಕ್ಟರ್ ಪಾತ್ರನೇ ಮಾಡಿದ್ದಾರೆ.
ಹಾ ಸರ್,
ಸೊ ನಮ್ಮ ಈ ಜಗತ್ ಹೇಗಿರುತ್ತೆ, ಶೂಟಿಂಗ್ ಜಗತ್ತು, ಅದರ ಒಂದು ಸ್ನೀಕ್ ಪೀಕ್ ಕೂಡ ನಿಮ್ಗೆ ಸಿಗತ್ತೆ.
ಸಿಗುತ್ತೆ. ಹೌದು ಸರ್, ಶೂಟಿಂಗ್ ಅಂದಿದ ತಕ್ಷಣ ನಾವು ಜಡ್ಜ್ ಮಾಡ್ಬಿಡ್ತೀವಿ ಒಂದ್ ಸಿನಿಮಾ ನೋಡಿದ ತಕ್ಷಣ ಹಿಂಗಿದೆ ಹಿಂಗಿಲ್ಲ ಅಂತ. ಬಟ್ ಅದು ಅದ್ರ ಕಷ್ಟ ಮಾಡೋರ್ಗೆ ಗೊತ್ತು ಅದು ಶೂಟಿಂಗ್.
ಹೌದು, ಅಂಡ್ ಅದನ್ನ ನಾವೇನು ಆಡಿಯನ್ಸ್ ಮೇಲೆ ಹೊರಸ್ಬೇಕಾಗಿಲ್ಲ. ಯಾಕಂದ್ರೆ at the end of the day ಅವರು ದುಡ್ಡು ಕೊಟ್ಟು ಬಂದು ಸಿನಿಮಾ ನೋಡ್ತಾ ಇದ್ದಾರೆ, ಅವರಿಗೆ ಮುದ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಸೊ ನಾವ್ ಏನೇನೇ ಮಾಡ್ಕೊಂಡಿದ್ರು ಅದನ್ನ ನಾವು ತುಂಬಾ ಇಷ್ಟಪಟ್ಟು ಮಾಡಿದೀವಿ. ನೀವು ಬಂದು ಸಿನಿಮಾ ಹಾಲ್ ಒಳಗ್ ಬಂದ್ರೆ ಉಳಿದಿದ್ದ ಕೆಲಸ ನಾವು ಮಾಡ್ತೀವಿ, ಆ ಗ್ಯಾರಂಟಿ ನಿಮ್ಗೆ.
ಎಸ್ ಸರ್, ಖಂಡಿತ ಸರ್, ಖಂಡಿತವಾಗ್ಲೂ ನಮ್ಮ ಪ್ರೇಕ್ಷಕರು ಇಂಥ ಒಳ್ಳೆ ಸಿನಿಮಾನ ಕೈ ಬಿಡಲ್ಲ, ಖಂಡಿತವಾಗ್ಲೂ ನೋಡ್ತಾರೆ. ಆದಷ್ಟು ಥಿಯೇಟರ್ಗಳು, ಮಾಲ್ಗಳು ಜಾಸ್ತಿ ಆಗ್ಲಿ ಸರ್ ನಿಮ್ಗೆ.
ಹೌದು, thank you,
ನಾವು ಕೂಡ ಇನ್ನೊಂದೆರಡು ಸತಿ ನೋಡ್ತೀವಿ ಸರ್, ಖಂಡಿತ.
absolutely, thank you, thank you so much.
ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ.
ತುಂಬಾ ಖುಷಿ ಆಯ್ತು ನಮಗೂ.
Thank you sir. Yes sir.
ನಿಮ್ಮ ಬೆಳವಣಿಗೆ ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
Yes sir. Yes sir.
ನಿಮ್ಮ ಚಾನೆಲ್ ಹೀಗೆ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಜನರನ್ನ ನೀವು ರೀಚ್ ಮಾಡೋ ಹಾಗಾಗ್ಲಿ.
Yes sir. Yes, thank you sir.
Thank you so much, thank you so much once again. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಕನ್ನಡ ಸಿನಿಮಾಗಳನ್ನು ನೋಡಿ. ಟೆಲಿಗ್ರಾಮ್ ಅಥವಾ ಕ್ಯಾಸಲ್ ಆ್ಯಪ್ಗೆ ಕಾಯಬೇಡಿ. ಸೊ ನಿಮ್ಮ ಯಾರು ಇಷ್ಟಪಡುವಂಥ ನಟರು ಇರ್ತಾರೆ, ನಟಿಯರು ಇರ್ತಾರೆ, ಅವರು ಇನ್ನೂ ಹೆಚ್ಚು ಉನ್ನತ ಮಟ್ಟದ ಸಿನಿಮಾಗಳನ್ನು ಮಾಡಬೇಕು ಅನ್ನೋದಾದ್ರೆ ನೀವು ಥಿಯೇಟರ್ಗೆ ಹೋಗ್ಬೇಕು. ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ನಮಗೂ ಖುಷಿ. ದಯವಿಟ್ಟು ಹೋಗಿ ಥಿಯೇಟರ್ ಸಿನಿಮಾ ನೋಡಿ. Thank you.